27 ನಕ್ಷತ್ರಗಳು. ಮತ್ತು ಮೊದಲನೇದಾಗಿ 9 ಗ್ರಹಗಳು. ಪ್ರತಿ ಗ್ರಹಗಳಿಗೂ 3 3 ನಕ್ಷತ್ರಗಳು, ಟೋಟಲ್ಲು 27 ನಕ್ಷತ್ರಗಳು. ಇವು ಯಾವ್ಯಾವು ಅನ್ನೋಂಥದ್ದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೇತು ಗ್ರಹ, ಎರಡನೇದು ಸೂರ್ಯಗ್ರಹ, ಸಾರಿ ಎರಡನೇದು ಬಂದು ಶುಕ್ರಗ್ರಹ, ಮೂರನೇದು ಬಂದು ಸೂರ್ಯಗ್ರಹ, 4 ಚಂದ್ರ, 5 ಕುಜ ಅಥವಾ ಮಂಗಳ, ಎರಡು ಒಂದೇ, ಆರನೇದು ರಾಹು, ಏಳನೇದು ಗುರು, 8 ಶನಿ, 9 ಬುಧ. ಇದು ಸರ್ಕಲ್ ಆಗಿ ಬರ್ದಿರೋ ಅಂಥದ್ದು. ಸಂಖ್ಯಾಶಾಸ್ತ್ರ ಪ್ರಕಾರ ನಂಬರ್ ಕೊಟ್ಟಿರೋ ಅಂಥದ್ದು ಬೇರೆ, ಆದರೆ ಈ ನಂಬರ್ ನಾನು ಸೀರಿಯಲ್ ಆಗಿ ಬರ್ದಿರೋ ಅಂಥದ್ದು. ಸಂಖ್ಯಾಶಾಸ್ತ್ರನೇ ಬೇರೆ, ಇದೇ ಬೇರೆ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡಿರ. ಒಂದನೇ ನಂಬರ್ ಕೇತು ಆಗುತ್ತಾ, ಆ ಥರ ಅಲ್ಲ. ಇದು ಜಸ್ಟ್ ಒಂದು ರೆಫರೆನ್ಸ್ಗೆ ಒಂದು ನಂಬರಿಗೆ ಬರ್ದಿರೋದು. ಇದರಲ್ಲಿ 3 ಭಾಗ ಮಾಡ್ತೀವಿ. ಒಂದನೇ ಭಾಗ, ಎರಡನೇ ಭಾಗ ಮತ್ತು ಮೂರನೇ ಭಾಗ. ಈ ನಾವು ಏನು ಈ ನಕ್ಷತ್ರಗಳನ್ನು ಬರಿತೀವಿ ಅಂದರೆ, ನಾವು ಆಕಾಶವನ್ನು ನೋಡಿದಾಗ ಬೇರೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದಂಗೆ ಇದೊಂದು ಸ್ಟೇಡಿಯಂ ಅಂತ ತಗೊಂಡ್ರೆ, ನಾವು ಇಲ್ಲಿದ್ದೀವಿ ಅಂತ ತಗೊಂಡ್ರೆ, ಅಂದರೆ ಇದು ಭೂಮಿನಲ್ಲಿ ನಾವಿದ್ದೀವಿ ಅಂತ ತಗೊಂಡ್ರೆ, ಇಲ್ಲಿರ್ತಕ್ಕಂತಹ ಈ 12 ಮನೆಗಳು ಅಂದರೆ ಇದು ಕುಂಡಲಿ. ಇದೇ ಕುಂಡಲಿ ಪ್ರಕಾರ ಈ ರಾಶಿಗಳು ಅಂತ ಹೇಳಿ ಕರಿತೀವಿ. ಅಂದರೆ ಇದು ಹೇಳೋದ್ನಲ್ಲ ಧ್ರುವ ನಕ್ಷತ್ರ, ಇದರ ಆಧಾರದ ಮೇಲೆ ಮೇಷ, ವೃಷಭ, ಮಿಥುನ ಈಗೇನು ತೊಗೊಂಡಿದ್ದೀವಿ ಇದೇ ನಕ್ಷತ್ರಗಳೇ. ಇಲ್ಲಿಂದ ಮೇಷರಾಶಿ ಕನ್ವೆನ್ಸ್ ಆಗುತ್ತೆ. 1, 2, 3 ಈ ಥರ 12 ಮನೆಗಳು. ಈ ರಾಶಿಗಳಿಗೆ ಪ್ರತಿ ಇಲ್ಲೆಲ್ಲ ಇದ್ರ ಹಿಂದೆಗಡೆ ನಕ್ಷತ್ರಗಳು ಇರ್ತವೆ. ಇದ್ರ ಹಿಂದೆಗಡೆ ಇವುಗಳಿಗೆ ಒಂದು ರೇಖಾಚಿತ್ರಗಳನ್ನು ಹೇಳಿದ್ರೆ ಅದು ಕೆಲವು ಪ್ರಾಣಿಗಳ ರೀತಿ ಮತ್ತು ಮನುಷ್ಯನ ರೀತಿ ಯಾವ್ಯಾವ ಆಕಾರ ತೋರಿಸುತ್ತೆ ಅವು ಆಕಾರಗಳನ್ನು ಹೆಸರಿಸಿ ಹೆಸರುಗಳನ್ನು ಇಟ್ಟಿದ್ದಾರೆ ಅಂತ. ವೃಷಭ ಹಸುವಿನ ರೂಪ, ಕಟಕ ಇದು ಏಡಿಕಾಯಿ ರೂಪ, ಸಿಂಹದ ರೂಪ, ಒಂದು ಹೆಂಗಸಿನ ರೂಪ, ತಕಡಿ ರೂಪ, ಚೇಳಿನ ರೂಪ, ಧನಸ್ಸು ಬಿಲ್ಲನ್ನು ಹಿಡಿದಿರೋ ಥರ ರೂಪ, ಮತ್ತು ಕುಂಭ, ಈ ಥರ ಹಲವಾರು ಹೆಸರುಗಳು ಹಾಗೆ ಬಂದಿರೋ ಅಂಥದ್ದು. ಈ ನಕ್ಷತ್ರಗಳು ಇದೆ. ಇಲ್ಲಿ ಹಿಂದೆಗಡೆ ಏನು ಕಾಣ್ತವೆ ಅದೇ ನಕ್ಷತ್ರಗಳನ್ನು. ಅಂದರೆ ಬರೀ 27 ನಕ್ಷತ್ರ ಇದೆಯಾವ ಆಕಾಶದಲ್ಲಿ ಅಂತಂದರೆ ಇಲ್ಲ, ಅದು ಸಹಸ್ರಾರು ನಕ್ಷತ್ರಗಳು ಇದ್ದಾವೆ. ಆದರೆ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಂಬ ಭೂಮಿಗೆ ತುಂಬ ಹತ್ತಿರವಾದಂತಹ ನಕ್ಷತ್ರಗಳನ್ನು ಮಾತ್ರ ಗಣನೆಗೆ ತಗೊಳ್ಳೋದ್ರಿಂದ 27 ನಕ್ಷತ್ರಗಳನ್ನು ಮಾತ್ರ ನಾವು ತಗೊತೀವಿ. ಅದರಲ್ಲಿ ಕೇತುವಿನ 3 ನಕ್ಷತ್ರ, ಶುಕ್ರನ 3 ನಕ್ಷತ್ರ, ಸೂರ್ಯನಿಗೆ 3 ನಕ್ಷತ್ರ, ಚಂದ್ರ, ಕುಜ, ರಾಹು, ಗುರು, ಶನಿ, ಬುಧ ಇವರೆಲ್ಲರಿಗೂ ಕೂಡ 3 3 ನಕ್ಷತ್ರಗಳನ್ನು ನಾವು ಕೊಟ್ಕೊಂಡಿರ್ತೀವಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ. ಆ ನಕ್ಷತ್ರಗಳು ಯಾವ್ಯಾವು ಅಂತ ಇದರಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೇತು ನಕ್ಷತ್ರಕ್ಕೆ ಅಶ್ವಿನಿ ನಕ್ಷತ್ರ ಮೊದಲನೇ ಭಾಗದಲ್ಲಿ, ಶುಕ್ರನಿಗೆ ಭರಣಿ, ಸೂರ್ಯನಿಗೆ ಕೃತಿಕ, ಚಂದ್ರನಿಗೆ ರೋಹಿಣಿ, ಕುಜನಿಗೆ ಮೃಗಶಿರ, ರಾಹುಗೆ ಆರಿದ್ರ, ಗುರುವಿಗೆ ಪುನರ್ವಸು. ಗುರುವಿನ ನಕ್ಷತ್ರ ಮೊದಲನೇ ಭಾಗದಲ್ಲಿ ಪುನರ್ವಸು, ಶನಿಗೆ ಪುನರ್ವಸು ಆದಮೇಲೆ ಪುಷ್ಯ, ನಂತರ ಆಶ್ಲೇಷ. ನಂತರ ಎರಡನೇ ಭಾಗದಲ್ಲಿ ಇದೇ ಕೇತುವಿಗೆ ಮಖ ನಕ್ಷತ್ರ, ಶುಕ್ರನಿಗೆ ಪೂರ್ವ ಫಲ್ಗುಣಿ, ಸೂರ್ಯನಿಗೆ ಉತ್ತರ ಫಲ್ಗುಣಿ, ಅಥವಾ ಇದನ್ನು ಪುಬ್ಬ ಅಂತ ಕೂಡ ಕರಿಬೋದು. ಪುಬ್ಬ, ಉಬ್ಬ ಅಥವಾ ಉತ್ತರ ಫಲ್ಗುಣಿ ಅಂತ ಹೇಳಿ ಕರೆಯುವಂಥದ್ದು.
ಚಂದ್ರನಿಗೆ ಹಸ್ತ, ಕುಜನಿಗೆ ಚಿತ್ತ, ರಾಹುಗೆ ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ. ಮೂರನೇ ಭಾಗದಲ್ಲಿ ಇದೇ ಕೇತುವಿಗೆ ಮೂಲ ನಕ್ಷತ್ರ, ನಂತರ ಪೂರ್ವಾಷಾಢ ನಕ್ಷತ್ರ, ಸೂರ್ಯನಿಗೆ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ ಚಂದ್ರನಿಗೆ, ಕುಜನಿಗೆ ಧನಿಷ್ಠ, ನಂತರ ರಾಹುಗೆ ಶತಭಿಷ, ನಂತರ ಪೂರ್ವಭಾದ್ರ ಗುರುವಿಂದು, ನಂತರ ಉತ್ತರ ಭಾದ್ರ ಶನಿ ನಕ್ಷತ್ರ, ನಂತರ ರೇವತಿ. ಇವು 9, ಇದು 9, ಇದು 9 ನಕ್ಷತ್ರಗಳು, ಒಟ್ಟು 27 ನಕ್ಷತ್ರಗಳು. ನೋಡಿದ್ರಲ್ಲ, ಈ 9 ಗ್ರಹಗಳು ಯಾವ್ಯಾವು ಅಂತಂದರೆ ಕೇತು ಗ್ರಹ, ಶುಕ್ರ ಗ್ರಹ, ಸೂರ್ಯಗ್ರಹ, ಚಂದ್ರ, ಕುಜ, ರಾಹು, ಗುರು, ಶನಿ, ಬುಧ. ಈ 9 ಗ್ರಹಗಳಿಗೂ ಮೂರು ಮೂರು ನಕ್ಷತ್ರಗಳನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಂಗಡಣೆ ಮಾಡಿಕೊಟ್ಟಿದ್ದಾರೆ. ಈ ಕೇತುವಿಗೆ ಅಶ್ವಿನಿ, ಮಖ, ಮೂಲ 3 ನಕ್ಷತ್ರ, ಶುಕ್ರನಿಗೆ ಭರಣಿ, ಪೂರ್ವ ಫಲ್ಗುಣಿ, ಪೂರ್ವಾಷಾಢ ನಕ್ಷತ್ರ, ಸೂರ್ಯನಿಗೆ ಕೃತಿಕಾ, ಉತ್ತರ ಫಲ್ಗುಣಿ, ಉತ್ತರಾಷಾಢ ನಕ್ಷತ್ರ, ಚಂದ್ರನಿಗೆ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರ, ನಂತರ ಕುಜ ಅಥವಾ ಮಂಗಳ, ಕುಜ ಅಥವಾ ಮಂಗಳ, ಇದಕ್ಕೆ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರಗಳು, ರಾಹುವಿಗೆ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳು, ಗುರುವಿಗೆ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳು, ಶನಿಗೆ ಪುಷ್ಯ, ಅನುರಾಧ, ಉತ್ತರ ಭಾದ್ರ ನಕ್ಷತ್ರಗಳು, ಬುಧನಿಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳು. ಹೀಗೆ ಒಂದು ನಕ್ಷತ್ರಕ್ಕೆ 4 ಪಾದಗಳಿವೆ. ಒಂದು ನಕ್ಷತ್ರಕ್ಕೆ 4 ಪಾದಗಳು. ಇದಕ್ಕೂ 4 ಪಾದ, ಇದಕ್ಕೂ 4 ಪಾದ, ಇದಕ್ಕೂ 4 ಪಾದ, ಪ್ರತಿಯೊಂದಕ್ಕೂ 4 ಪಾದಗಳಿವೆ. ಮೊದಲನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಅನ್ನೋ ಥರ. ಟೋಟಲ್ 27 ನಕ್ಷತ್ರಗಳಿಗೂ 4 ಪಾದಗಳಿರೋದ್ರಿಂದ ಇದು 108 ಪಾದಗಳು ಆಗಿ ಇರ್ತದೆ. ಈ 108 ಪಾದಗಳನ್ನು 12 ಮನೆಗಳಿಗೆ ಅಂತಾರೆ. 108 ಡಿವೈಡೆಡ್ ಬೈ 12 ಆಗ 9. 9 ನಕ್ಷತ್ರಗಳನ್ನು 9 ಗ್ರಹಗಳು 27 ನಕ್ಷತ್ರಗಳು ಕೂಡಿದವೆ. 27 ನಕ್ಷತ್ರಗಳಿಗೆ ಪ್ರತಿಯೊಂದು ನಕ್ಷತ್ರಕ್ಕೂ 4 ಪಾದಗಳಿವೆ. ಆ 4 ಪಾದಗಳನ್ನು ಗುಣಿಸಿದ್ರೆ 27 ಇಂಟು 4 108 ಆಗುತ್ತೆ. ಈ 108 ಪಾದಗಳನ್ನು 12 ರಾಶಿಗೆ ಹಂಚಿದಾಗ 9 9 ಪಾದಗಳಾಗಿ ವಿಂಗಡಣೆ ಆಗುತ್ತೆ. ಪ್ರತಿಯೊಂದು ಮನೆಗೂ 9 ಪಾದಗಳಾಗಿ ವಿಂಗಡಣೆಯನ್ನು ಮಾಡಿ ಬರೆಯುವಂಥದ್ದು. ಇದು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿ ರಾಶಿಗೂ ಕೂಡ 9 ಪಾದಗಳನ್ನು ಹಂಚಿಕೆ ಮಾಡ್ತೀವಿ. ಅದರ ಟೋಟಲ್ ನಂಬರ್ 108. ನಾವು ಒಂದು ಮಂಡಲ ಅಂತ ಏನು ಕರಿತೀವಿ, ಒಂದು ಮಂಡಲದ ಅರ್ಥ ಏನು ಅಂತಂದರೆ 108 ಅನ್ನೋ ಅಂಥ ಒಂದು ಪದದ ಅರ್ಥ ಏನು ಬಂತು ಅಂದರೆ ಅದು ಇದೇ ರೀತಿ. ನೋಡಿ, ಇದರದ ವ್ಯಾಖ್ಯಾನ ನೋಡಿ. 27 ನಕ್ಷತ್ರ, ಇದನ್ನು ಕೂಡಿದ್ರೆ 9 ಬರುತ್ತೆ, ಹೌದಾ? ಈ 9 ಗ್ರಹಗಳು, ಇದು ಕೂಡ 9 ಗ್ರಹ. 27ನ್ನು ಕೂಡಿದ್ರೆ 9 ಅಂತ ಹೇಳಿದೆ, ಮತ್ತು 108ನ್ನು ಕೂಡಿದ್ರೆ ಕೂಡ 9 ಬರುತ್ತೆ. ಹಾಗಾಗಿ ಈ ನಂಬರು 9 ಅನ್ನೋ ಅಂಥದ್ದೇನಿದೆ ಇದೊಂದು ಯೂನಿವರ್ಸಲ್ ನಂಬರು. ಯಾರಿಗಾದರೂ ಸಂಖ್ಯಾಶಾಸ್ತ್ರದ ಪ್ರಕಾರ 9 ಯಾರಿಗಾದರೂ ಆಗುತ್ತಾ ಇಲ್ವಾ ಅಂತಂದರೆ 9 ಅನ್ನೋ ಪದವನ್ನು ಆಡುಭಾಷೆಯಲ್ಲಿ ತುಂಬ ಅರ್ಥಹೀನವಾಗಿ ಆಡಿಕೆ ಪದವಾಗಿ ಉಪಯೋಗಿಸಿದ್ದಾರೆ. ಆದರೆ ಆ ಥರ ತೊಗೊಬಾರ್ದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ಸಂಖ್ಯೆ 9 ಅನ್ನೋ ಅಂಥದ್ದೇನಿದೆ ತುಂಬ ಶುಭಕರವಾದಂತಹ ಸಂಗತಿ. ಯಾರಿಗೆಲ್ಲ ಯಾವುದೇ ನಂಬರ್ ಕೂಡ ಶುಭವಾಗಿದ್ದರೂ ಅಶುಭವಾಗಿದ್ದರೂ ಕೂಡ 9 ಅನ್ನೋ ಅಂಥ ಒಂದು ಪದ ಏನಿದೆ ಇದು ತುಂಬ ನ್ಯೂಟ್ರಲ್ ಆಗಿರುತ್ತೆ. ಎಲ್ಲರಿಗೂ ಕೂಡ ಶುಭ, ಯಾರಿಗೂ ಕೂಡ ತೊಂದರೆಯನ್ನು ಕೊಡದೇ ಇರತಕ್ಕಂಥ ಒಂದು ಸಂಖ್ಯೆ ಆಗುತ್ತೆ ಈ 9 ಅನ್ನೋಂಥದ್ದು. ತುಂಬ ಯೂನಿವರ್ಸಲ್ ನಂಬರ್ ಯಾವುದು ಅಂತಂದರೆ ಇದೇ 9.
ಇದನ್ನು ಈಗ ತುಂಬ ಜನ ಪಬ್ಲಿಕ್ಕಲ್ಲಿ ಮಾತಾಡಬೇಕಾದ್ರೆ ಆ 9 ಅನ್ನೋ ಅಂಥ ಶಬ್ದವನ್ನು ತುಂಬ ಆಟಿಕೆ ಅಥವಾ ಆಡ್ಕೊಳ್ಳೋ ಅಂಥದ್ದು ಹಾಸ್ಯಾಸ್ಪದವಾಗಿ ಬಳಸ್ತಾರೆ. ಅದು ಮಾಡೋ ಅಂಥದ್ದು ತಪ್ಪು. ಆ ನಂಬರಲ್ಲ ಇದು, ಈ ನಂಬರು. ಇದು 108 ಅನ್ನೋ ಅಂಥದ್ದು ಸಂಖ್ಯೆ ಹೇಗೆ ಬಂತು ಅಂತಂದರೆ 12 ರಾಶಿ, 9 ಗ್ರಹಗಳು, 27 ನಕ್ಷತ್ರಗಳು ಇಷ್ಟು ಕೂಡಿ ಅದರ ಸಾಮರ್ಥ್ಯ ಅಥವಾ ಅದರ ಒಂದು ಶಕ್ತಿಯೇ 108. 108 ದಿನ ವ್ರತ ಮಾಡಬೇಕು ಅಂತ ಏನು ಹೇಳ್ತಾರೆ, ಅದು ಒಂದು ಮಂಡಲಕ್ಕೆ ಸಮ. ಒಂದು ಮಂಡಲ 48 ದಿನ ಅದಲ್ಲ, ಈ 108 ಅನ್ನೋಂಥದ್ದು ಒಂದು ಮಂಡಲ. ಯಾಕೆ ಅದನ್ನು ಆ ಥರ ಕರೀತಾರೆ ಅಂತಂದರೆ, ಆ 108 ಸಂಖ್ಯೆಯಲ್ಲಿ ನಾನು ಈಗಾಗಲೇ ಹೇಳ್ದಂಗೆ 9 ಗ್ರಹಗಳು ಬಂದಿರ್ತವೆ, 27 ನಕ್ಷತ್ರಗಳು ಬಂದಿರುತ್ತೆ, 12 ರಾಶಿಗಳು ಬಂದಿರುತ್ತೆ. ಈ 27 ನಕ್ಷತ್ರಗಳಿಗೂ ಪ್ರತಿ ಪಾದಗಳನ್ನಾಗಿ ಗುಣಿಸಿದಾಗ ಈ 108 ಅನ್ನೋಂಥ ಒಂದು ಸಂಖ್ಯೆ ಬಂದಿರೋದು. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ವಿಡಿಯೋಗಳಲ್ಲಿ ಈ ವಿಚಾರಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ನಾನು ಏನು ಅಂದರೆ, ನಾವಿಲ್ಲಿ ಮಧ್ಯಬಿಂದುನಲ್ಲಿ ಇದು ಕಾಲಪುರುಷನ ಒಂದು ಕುಂಡಲಿ ಅಂತ ಹೇಳಿ ಕರಿತೀವಿ, ಕಾಲಪುರುಷನ ಕುಂಡಲಿ. ಆದರೆ ನಾವಿಲ್ಲಿ ಭೂಮಿನಲ್ಲಿ ಮಧ್ಯದಲ್ಲಿದ್ದೀವಿ ಅಂತ ಭಾವಿಸ್ಕೊಬೇಕು. ನಾವು ಮಧ್ಯದಲ್ಲಿದ್ದೀವಿ, ನಮ್ಮ ಸುತ್ತಲೂ ಅನೇಕ ಗ್ರಹಗಳಿವೆ. ಈ ಗ್ರಹಗಳಿಗೆ ನಕ್ಷತ್ರಗಳು ಇಷ್ಟು ಸೇರಿ ನಮಗೆ ಯಾವ ರೀತಿ ಕಾಣುತ್ತೆ ಅನ್ನೋಂಥದ್ದು ನಾವು ಬರೆಯೋ ಅಂಥದ್ದು. ಇದನ್ನು ಕುಂಡಲಿ, ಜನ್ಮ ಕುಂಡಲಿ. ಎಲ್ಲರಿಗೂ ಕೂಡ ಒಂದು ಜಾತಕ ಕುಂಡಲಿ ಅಂತ ಅಂಥದ್ದು ಬರೆದಿರ್ತೀವಿ. ಆ ಜನ್ಮ ಕುಂಡಲಿ ಅನ್ನೋಂಥದ್ದು ನಿರ್ಮಾಣ ಆಗಿರೋ ಅಂಥದ್ದು ಇದೇ ಕಾನ್ಸೆಪ್ಟ್. ಹಾಗಾಗಿ ಜ್ಯೋತಿಷ್ಯ ಅನ್ನೋ ಅಂಥದ್ದು ಕೇವಲ ಫಲ ಜ್ಯೋತಿಷ್ಯ, ಮನುಷ್ಯರಿಗೆ ಫಲ ಹೇಳೋ ಅಂಥದ್ದು, ದೋಷಗಳು ಹೇಳೋ ಅಂಥದ್ದು, ಆ ಮನೆಯಲ್ಲಿದ್ದರೆ ಸೂರ್ಯ ಈ ಥರ ಪ್ರಾಬ್ಲಮ್ ಆಗುತ್ತೆ, ಈ ಎರಡನೇ ಮನೆಯಲ್ಲಿದ್ದರೆ ಈ ಥರ ಆಗುತ್ತೆ, ಈ ಥರ ಹೇಳೋ ಅಂಥ ಫಲ ಜ್ಯೋತಿಷ್ಯ ಅಲ್ಲ ಜ್ಯೋತಿಷ್ಯ ಅನ್ನೋವಂಥದ್ದು. ಜ್ಯೋತಿಷ್ಯ ಅನ್ನೋವಂಥದ್ದು ಏನಿದೆ ಅಂತಂದರೆ, ಒಂದು ಲೆಕ್ಕಾಚಾರದ ಆಧಾರದ ಮೇಲೆ ಭೂಮಿ ಮೇಲಿರ್ತಕ್ಕಂತಹ ಎಲ್ಲ ಜೀವಿಗಳ ಜೀವನದ ಮೇಲೆ ಅಥವಾ ಪ್ರಕೃತಿಯ ಮೇಲೆ ಯಾವ ರೀತಿ ಈ ಎಲ್ಲ ಗ್ರಹಗಳು ನಕ್ಷತ್ರಗಳು ಪ್ರಭಾವವನ್ನು ಬೀರ್ತವೆ ಅಂತ ಅನ್ನೋವಂಥದ್ದನ್ನು ತಿಳ್ಕೊಳ್ಳೋ ಅನ್ನೋವಂಥದ್ದು ಜ್ಯೋತಿಷ್ಯ. ಆದರೆ ನಾವು ಈ ಜ್ಯೋತಿಷ್ಯವನ್ನು ಕೇವಲ ಫಲಜ್ಯೋತಿಷ್ಯ ಅಂದರೆ ಮನುಷ್ಯನ ಜಾತಕನ ವಿಮರ್ಶೆ ಮಾಡಲಿಕ್ಕೆ ಮಾತ್ರ ಜ್ಯೋತಿಷ್ಯ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಅದು ತಪ್ಪು. ಆ ತಪ್ಪು ಗ್ರಹಿಕೆಯನ್ನು ಬಿಟ್ಟು ಜ್ಯೋತಿಷ್ಯ ಅನ್ನೋಂಥದ್ದು ತುಂಬ ಲೆಕ್ಕಾಚಾರವಾದ ಒಂದು ಪದ್ಧತಿ. ಇದನ್ನು ನಾವು ಶುಭ ಕಾರ್ಯಗಳಿಗೆ ಅಥವಾ ಉತ್ತಮವಾದ ವಿಚಾರಗಳಿಗೆ ಇದನ್ನು ನಾವು ಬಳಸ್ಕೊಬೇಕಾಗುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಅನೇಕ ವಿಚಾರಗಳ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.